ಯಲಹಂಕ ಉಪನಗರ ವಾರ್ಡಲ್ಲಿ ಇವತ್ತು 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗಳು, ಚರಂಡಿ, ಪಾರ್ಕು, ಲೈಟ್ಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಇವತ್ತು ಗುದ್ಲಿ ಪೂಜೆಗಳನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾರ್ಡ್ ನಂಬರ್ 3ರಲ್ಲಿ ಕಾಮಗಾರಿಗಳನ್ನು ಕೂಡ ಮಾಡಿದ್ದೀವಿ. ಇವತ್ತು ಬೆಂಗಳೂರಿನ 198 ವಾರ್ಡ್ಗಳಲ್ಲಿ ಯಲಹಂಕ ಬೆಂಗಳೂರಿನ ಭೂಪಟದಲ್ಲಿ ಗುರುತಿಸೋ ರೀತಿಯಲ್ಲಿ ಆಗಬೇಕು. ಇವತ್ತು ಇನ್ನೂ ಅನೇಕ ಕಾಮಗಾರಿಗಳನ್ನು ಮುಂದಿನ ದಿನಗಳಲ್ಲಿ ಕೂಡ ಕೈಗೆತ್ಕೊಳ್ತಾ ಇದ್ದೀವಿ. ಸುಂದರವಾದಂಥ, ಸ್ವಚ್ಛವಾದಂಥ, ಜನ ವಾಸ ಮಾಡಿದ್ರೆ ಬಂದು ಯಲಹಂಕದಲ್ಲಿ ವಾಸ ಮಾಡಬೇಕು ಅನ್ನತಕ್ಕಂಥ ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಇವತ್ತು ಕಾಮಗಾರಿಗಳನ್ನು ಮಾಡ್ತಾ ಇದ್ದೀವಿ. ತಾವು ನೋಡ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ಪಾರ್ಕ್ಗಳು ಕೂಡ ಟ್ರೀ ಪಾರ್ಕ್ಗಳನ್ನಾಗಿ ಕನ್ವರ್ಟ್ ಮಾಡಿದ್ದೀವಿ. ಅಂದರೆ ಎಲ್ಲ ಕೂಡ ಮಿನಿ ಫಾರೆಸ್ಟ್ಗಳನ್ನಾಗಿ ಮಾಡಿದ್ದೀವಿ. ಇದರಿಂದ ಇಲ್ಲಿ ಆಹ್ಲಾದಕರವಾದಂಥ ವಾತಾವರಣ, ತಣ್ಣಗಿನ ವಾತಾವರಣ, ಶುದ್ಧವಾದಂಥ ಗಾಳಿ ಇವೆಲ್ಲ ಕೂಡ ಯಲಹಂಕ ಈ ಭಾಗದಲ್ಲಿ ಇರ್ತಕ್ಕಂಥದ್ದನ್ನು ತಾವು ಗಮನಿಸ್ತಾ ಇದ್ದೀರಿ. ಇನ್ನು ಉಳಿಕೆದು ಜನಸಾಮಾನ್ಯರು ಏನೇನು ಹೇಳ್ತಾರೋ ಇಲ್ಲ, ಅಸಾಧ್ಯ ಏನಲ್ಲ, ಯಾವ ಕೆಲಸ ಬೇಕಾದ್ರೂ ನಾವು ಮಾಡ್ಬೋದು. ಒಂದು ಇಚ್ಛಾಶಕ್ತಿ ಇರಬೇಕು. ಇವತ್ತು ನಮ್ಮದೇ ಸರ್ಕಾರ ಇದೆ, ಬೆಂಗಳೂರು ಉಸ್ತುವಾರಿ ಸಚಿವರಾಗಿ ಸನ್ಮಾನ್ಯ BS ಯಡಿಯೂರಪ್ಪನವರಿದ್ದಾರೆ. ಇಂಥ ಸಂಕಷ್ಟ ಕಾಲದಲ್ಲೂ ಕೂಡ ಬೆಂಗಳೂರಿನ ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನು ಕೊಡ್ತಾ ಇದ್ದಾರೆ. ಇವತ್ತು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಕೂಡ ಪೆರಿಫೆರಿಯಲ್ ರಿಂಗ್ ರೋಡ್, ಅದು ಭಾಳ ಪ್ರಮುಖವಾದಂಥ ಸಂಪರ್ಕ ರಸ್ತೆ, ಅದನ್ನು ತಕ್ಷಣ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸು ಮತ್ತು ಆ ಭೂಸ್ವಾಧೀನದ ಅಡೆತಡೆ ಏನಿದೆಯೋ ಅದೆಲ್ಲವನ್ನು ನಿವಾರಣೆ ಮಾಡಿ ಬಹುಶಃ ಮುಂದಿನ ಮಾರ್ಚ್ ಒಳಗಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಅದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿ ರಸ್ತೆ ಕಾಮಗಾರಿಯನ್ನು ಕೂಡ ಪ್ರಾರಂಭ ಮಾಡಬೇಕು ಅಂತೇಳಿ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಅದಾಯಿತು ಅಂತಂದರೆ ಬೆಂಗಳೂರಿನ ಸ್ವರೂಪನೇ ಬದಲಾಗ್ತದೆ. ನಾವು ಬೆಂಗಳೂರು BDA ಪ್ರಾಧಿಕಾರದಿಂದ ಕೂಡ ಕೇವಲ ನಿವೇಶನಗಳನ್ನು ಅಪಾರ್ಟ್ಮೆಂಟ್ ಮಾಡುವಂಥದ್ದಲ್ಲ, ಬೆಂಗಳೂರು ಅಭಿವೃದ್ಧಿಯನ್ನು ಕೂಡ ಆ ಅನುದಾನದಲ್ಲಿ ಮಾಡಬೇಕು ಅಂತೇಳಿ ಇದೀಗ ತಾನೇ ನಾವು BDA ಅಧಿಕಾರವನ್ನು ತಗೊಂಡಾದ್ಮೇಲೆ ಅಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳ ಮೇಲೆ ಎಲ್ಲ ದಾಳಿ ಮಾಡಿದ್ದೀವಿ. ಇಬ್ಬರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಎನ್ಕ್ವೈರಿ ಮಾಡ್ತಾ ಇದ್ವಿ, ಇದರಿಂದ ಇನ್ಯಾರ್ಯಾರಿದ್ದಾರೆ ಅಂತೇಳಿ. ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಏಜೆಂಟ್ರದ್ದು ಏನೂ ನಡೆಯಲ್ಲ BDAನಲ್ಲಿ. ಯಾರೇ ಸಾರ್ವಜನಿಕರು ಅವ್ರ ಕೆಲಸ ಆಗ್ಬೇಕಾದ್ರೆ ನೇರವಾಗಿ ನನ್ನನ್ನಾಗಲಿ ನಮ್ಮ ಆಯುಕ್ತರನ್ನಾಗಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಾರ್ವಜನಿಕ ಸಂದರ್ಶನ ಸಂದರ್ಭದಲ್ಲಿ ಭೇಟಿ ಮಾಡಲಿ. ಅಲ್ಲೂ ಮಾಡಲಿಲ್ಲ ಅಂತಂದರೆ ನಮ್ಮ ಗಮನಕ್ಕೆ ತರಲಿ, ಆಗುವಂಥ ಕೆಲಸಗಳನ್ನು ನಾವು ನಿಯಮಾನುಸಾರ ಮಾಡಿಕೊಡ್ತೀವಿ. ಏಜೆಂಟ್ರಿಗೆ ತಾವೇ ಉತ್ತೇಜನ ಕೊಡೋದು ಬೇಡ. ಇವತ್ತು ಒಬ್ಬೊಬ್ಬ ಏಜೆಂಟು ಕೂಡ 100-200 ಕೋಟಿ ರೂಪಾಯಿ ಮೇಲೆ ಆಸ್ತಿಗಳನ್ನು ಮಾಡಿ ಇಟ್ಕೊಂಡವ್ರೆ. ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರಕ್ಕೆ BDA ಆಸ್ಪದ ಕೊಟ್ಟಿತ್ತು. ಇನ್ನೂ ಸಾಕಷ್ಟು ಅಧಿಕಾರಿಗಳನ್ನು ಮತ್ತು ಏಜೆಂಟರನ್ನು ಮುಂದಿನ ದಿನಗಳಲ್ಲಿ ಬಂಧಿಸ್ತೀವಿ ನಾವು. ಇನ್ನೂ ಕೂಡ ಕೆಲವು ಮಾಹಿತಿಗಳಿದೆ, ಅದೆಲ್ಲ ಕೂಡ ಅವೆಲ್ಲ ಮಾಹಿತಿಯನ್ನು ತೆಗೆಸ್ತಾ ಇದ್ದೀವಿ ಈಗೆಲ್ಲ ಒಂದೊಂದೇ.
ಇನ್ನೂ 2-3 ತಿಂಗಳು ಬೇಕಾಗ್ತದೆ ಇವನ್ನೆಲ್ಲ ಒಂದು ಸ್ವಲ್ಪ ಶುದ್ಧ ಮಾಡೋದಕ್ಕೆ. ಖಂಡಿತವಾಗಿ ಕೂಡ ಮುಖ್ಯಮಂತ್ರಿಗಳು ನನ್ನ ಬೆನ್ನಿಗಿದ್ದಾರೆ, ಅಧಿಕಾರಿಗಳು ಕೂಡ ಸಾಕಷ್ಟು ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿ ಇವತ್ತು ಏನು ನಾನು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ BDAಯಿಂದ ಕೂಡ ಬೆಂಗಳೂರಿನ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸಗಳನ್ನು ನಮ್ಮ ಅನುದಾನದಲ್ಲಿ, BDA ಅನುದಾನದಲ್ಲಿ ಮಾಡಬೇಕು ಅಂತೇಳಿ BBMP ಮಾಡ್ತಾ ಇದ್ದಾರೆ. BDA ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಅಭಿವೃದ್ಧಿ ಮಾಡೋದಕ್ಕೆ ಸ್ವಲ್ಪ ಹಣದ ಕೊರತೆಯಿಂದ ಆಗಿರಲಿಲ್ಲ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ BDAಯಿಂದ ಕೂಡ ಬೆಂಗಳೂರು ಡೆವಲಪ್ಮೆಂಟ್ಗೆ ನಾವು ಒತ್ತನ್ನು ಕೊಡ್ತೀವಿ.
ಏನಾರು ಒತ್ತಡ ಗಿತ್ತಡ ತಗೋಣ ಏನಾರು ನೀವು ಈ ಕೈ ಹಾಕಿದ್ರೆ.
NS
ಯಾರು ನಾನು ಅದನ್ನು ಅಧಿಕಾರ ತೊಗೊಬೇಕಾದ್ರೆ ಅದನ್ನೆಲ್ಲವನ್ನ ಕೇಳೇ ತಗೊಂಡಿರೋದು. ನನಗೆ ಫ್ರೀ ಹ್ಯಾಂಡ್ ಬಿಡಬೇಕು, ಯಾರು ಒತ್ತಡ ಹಾಕಬಾರ್ದು ಅಂತೇಳಿ. ಒತ್ತಡ ಹಾಕೋರ್ಗೆ ಭಯ ಇರ್ತದೆ. ಯಾರು ಒತ್ತಡ ಅಂದರೆ ನಿಂದೇನು ಪಾತ್ರ ಅಂತ ಕೇಳ್ತೀನಿ ನಾನು. ಯಾರು ನನಗೆ ಇಲ್ಲಿವರೆಗೂ ಒತ್ತಡನೂ ಹಾಕಿಲ್ಲ, ಎಲ್ಲ ಖುಷಿ ಪಡ್ತಾವ್ರೆ ಮಾಡ್ತಾವ್ರೆ.
ಸರ್, ಈಗ BBMP ಚುನಾವಣೆ ಬಗ್ಗೆ ಎಲ್ಲ ಗೊಂದಲದಲ್ಲಿದೆ ಸರ್. ಈ ಏನು ಹೇಳ್ತೀರಿ ಸರ್?
ನಾವೇನು ಯಾವತ್ತು ಬೇಕಾದ್ರೂ BBMP ಚುನಾವಣೆ ನಾವು ಸನ್ನದ್ಧರಾಗಿದ್ದೀವಿ. ಇವತ್ತು ನಮ್ಮ 101 ಕ್ಷೇತ್ರಗಳಲ್ಲಿ ಗೆದ್ದಿದ್ವಿ ಹಿಂದಿನ ಇದರಲ್ಲಿ. ಈಗ ಸಾಕಷ್ಟು ಜನ ಅವರ ಕಾಲದಲ್ಲಿದ್ದಂಥ ಕಾಂಗ್ರೆಸ್ನಲ್ಲಿದ್ದಂಥವರೆಲ್ಲ ಇವತ್ತು ನಮ್ಮಲ್ಲಿ ಬಂದು ಮಂತ್ರಿಗಳಾಗಿದ್ದಾರೆ. ನಮ್ಮದು ಬೆಂಗಳೂರಲ್ಲಿ ಭಾಳ ಸಾಕಷ್ಟು ಭಾರತೀಯ ಜನತಾ ಪಾರ್ಟಿ ಬಲಿಷ್ಠ ಆಗಿದೆ. ಇವತ್ತು ನಾವು ಚುನಾವಣೆಗೆ ಸಿದ್ಧರಾಗಿದ್ದೀವಿ. ನಮಗೇನು ಏನೇ ಮೂವ್ಮೆಂಟ್ ಆದರೂ ಕೂಡ ನಾವಂತೂ ತಯಾರಿಯನ್ನು, ನಾಳೆ ಚುನಾವಣೆ ಆದರೂ ಕೂಡ ನಾವು ತಯಾರಾಗಿದ್ದೀವಿ.
Yelahanka NS old town underpass ಇವಾಗ ಇನ್ಮೇಲೆ ಆದರೂ ಏನು ಮಾಡಿ.
ಇಲ್ಲ, ಅದಾಗಿ ಸ್ವಾಧೀನ ಆಗ್ತದೆ. ಮಂಜೂರಂತೂ ಆಗಿದೆ, ಟೆಂಡರ್ ಆಗೋಗಿದೆ. ಈಗ ಅವರು ಫಿಲಿಮೆಂಟ್ಸ್ ಮಾಡೋದಕ್ಕೆಲ್ಲ ಕೂಡ ರೈಲ್ವೆನವರು ಕೂಡ ಅಲ್ಲಿ ಜಾಗ ಕೇಳೋರು, ಅಲ್ಲಿ ಯಾವುದೋ ಜಾಗ ಇದೆ ಕೊಡಿಸಿ ಅಂತ. ಅದು ನಮ್ಮ ಲ್ಯಾಂಡ್ ಓನರ್ದೆ. ಕೊಟ್ಟ ತಕ್ಷಣ ಅವರೆಲ್ಲ ಅಲ್ಲೇ ಮೋಲ್ಡಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅದಾಗಿದೆ, ಟೆಂಡರ್ ಆಗಿದೆ. ಸ್ವಲ್ಪ ನಾವು ರೈತರ ಜೊತೆಯಲ್ಲಿ, ಆ ಜಮೀನ್ದಾರ ಜೊತೆಯಲ್ಲಿ ಸ್ವಲ್ಪ ಚರ್ಚೆ ಮಾಡಿ ಅವ್ರನ್ನ ಮನವೊಲಿಸಿ TDR ಅನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. TDR ಕೊಟ್ಟು ಆ ಜಾಗವನ್ನು ತಗೊಂತೀವಿ.